ಪ್ರಣಾಮಗಳು ನಮ್ಮ ನೆಚ್ಚಿನ ರೈತ ಬಾಂಧವರೇ. ಇವತ್ತು ನಾನು ನಿಮಗೆ ಈ ಒಂದು ಅಣಬೆ ರೋಗದ ಬಗ್ಗೆ ಮಾತಾಡ್ತೀನಿ. ನೋಡಿ, ನಾವೆಲ್ಲ ಹಳೆ ಮರಗಳು ಹಾಳಾಯಿತು ಅಂತ ಹೇಳ್ಬಿಟ್ಟು ಬುಡ ಕಟ್ ಮಾಡಿ ಹಾಕ್ತೀವಿ. ಬುಡ ಕಟ್ ಮಾಡಿದಾದಮೇಲೆ ನಿಮಗೆ ಈ ರೀತಿ ಅಣಬೆಗಳು ಕಾಣಿಸ್ಕೊಳ್ಳುತ್ತೆ. ಅದನ್ನು ಬುಡ ಸಮೇತ ನೀವು, ಅಂದರೆ ಬೇರು ಸಮೇತ ನೀವು ಕಿತ್ತು ಹಾಕದೇ ಇದ್ದರೆ ಈ ರೀತಿ ಬುಡದಲ್ಲಿ ಅಣಬೆ ಕಾಣಿಸ್ಕೊಳ್ಳುತ್ತೆ. ಈ ಅಣಬೆ ಇದು ganoderma ಲುಸಿಡಮ್ ಅನ್ನೋ ಒಂದು ಶಿಲೀಂಧ್ರ ಆಗಿರೋದ್ರಿಂದ ಇದು ನೆಕ್ಸ್ಟು ಈ ಥರ ಬೇರೆ ಆರೋಗ್ಯವಾಗಿರ್ತಕ್ಕಂಥ ಮರಗಳಿಗೆ, ತೆಂಗಿನ ಮರ ಆಗಿರ್ಬೋದು ಅಥವಾ ಅಡಿಕೆ ಮರ ಆಗಿರ್ಬೋದು, ಯಾವ ಗಿಡಕ್ಕಾದರೂ ಇದು ಮತ್ತೆ ನಿಮಗೆ ಹಾನಿಯನ್ನು ಮಾಡ್ಬೋದು. ಹಾನಿಯನ್ನು ಮಾಡಿದಾಗ ನಿಮಗೆ ಮೊದಲ ಲಕ್ಷಣ ಈ ಥರ ಕಾಣಿಸುತ್ತೆ. ಸಣ್ಣದಾಗಿ ಅದರಿಂದ ಅಂಟು ಸೋರುತ್ತೆ. ಈ ಅಂಟು ಸೋರ್ತಾ ಇದೆ ಅಂತ ಹೇಳಿದರೆ ಇದ್ರ ಪಕ್ಕ ಇದರಲ್ಲಿ ಆಲ್ರೆಡಿ ನಮಗೆ ಈ ಒಂದು ಶಿಲೀಂಧ್ರ ಆಲ್ರೆಡಿ ಇದನ್ನು ಅಫೆಕ್ಟ್ ಮಾಡಿದೆ ಅಂತಲೇ ಅರ್ಥ. ಅಂದರೆ ಈ ಶಿಲೀಂಧ್ರ ಸೇರಿಕೊಂಡಿದೆ ಈ ಬುಡದಲ್ಲಿ ಅಂತಲೇ ಅರ್ಥ. ಅದಾದಮೇಲೆ ನಿಮಗೆ ಗಿಡ ಪೂರ್ತಿ ತಲೆ ಹೋಗುತ್ತೆ. ತಲೆ ಹೋದ ನಂತರ ನಿಮಗೆ, ಅಥವಾ ತಲೆ ಹೋಗುವ ಸಂದರ್ಭದಲ್ಲಿ ಹಳದಿಯಾಗಿ ಕೆಳಗಡೆಗೆ ಈ ರೀತಿಯಾಗಿ ನಿಮಗೆ ಅಣಬೆಗಳು ಕಾಣಿಸ್ಕೊಳ್ಳುತ್ತೆ. ಈ ಥರ ಅಣಬೆ ಆಲ್ರೆಡಿ ನಿಮ್ಮ ಬುಡದಲ್ಲಿ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿದರೆ ನೀವು ಈ ಗಿಡವನ್ನು ಸಂರಕ್ಷಣೆ, ಅಂದರೆ ರಕ್ಷಣೆ ಮಾಡೋದು ತುಂಬಾ ಕಷ್ಟ. ಮತ್ತು ರಿಕವರಿ ಬರೋದು ತುಂಬ ಕಷ್ಟ, ಬರೋದಿಲ್ಲ. ಅಥವಾ ಇನ್ನು ನಿಮಗೆ ಅರ್ಧ ಹಂತದಲ್ಲಿದೆ, ಸ್ವಲ್ಪ ಡಿಸೀಸಿನ, ಅಂದರೆ ಆ ರೋಗ ಒಂದು ಸ್ವಲ್ಪ ಹತೋಟಿ ಮಾಡುವಂಥ ಹಂತದಲ್ಲಿದೆ, ಅರ್ಧಂಬರ್ಧ ಗಿಡಕ್ಕೆ ಈ ಥರ ಸಣ್ಣ ಅಣಬೆ ಬಂದಿದೆ, ಗಿಡ ಇನ್ನು ಎಲೆಗಳು ಇನ್ನೂ ಆರೋಗ್ಯವಾಗಿದೆ ಅಂತ ಹೇಳಿದರೆ ನಿಮಗೆ ಅಲ್ಲಿ ಕೆಲವೊಂದು ಏನು ಹೇಳ್ತೀವಿ ನಾವು, ಕೆಮಿಕಲ್ಗಳಿದ್ದಾವೆ. ಸಾವಯವವಾಗಿ ಮಾಡೋದಾದರೂ ಇರ್ಬೋದು, ರಾಸಾಯನಿಕವಾಗಿ ಮಾಡೋದಿರ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. Thank you.